ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಂದಗೋಕುಲ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಇಂದ್ರ ಅವ್ರಿಗೆ ತಲೆ ಕೆಟ್ಟೋಗಿದೆ. ವಲ್ಲಭ ಮತ್ತು ಅಮ್ಮು ಮದುವೆ ಆಗೋದಕ್ಕೆ ಹೇಗೆ ಸಾಧ್ಯ? ಅಮ್ಮು ಪ್ರೀತಿ ಮಾಡಿದ್ದು ಸಿದ್ದುನ, ಅಂದಮೇಲೆ ಸಿದ್ದುನ ಮದುವೆ ಆಗೋದು ಬಿಟ್ಟು ವಲ್ಲಭನ ಹೇಗೆ ಮದುವೆ ಆಗಿ ಬಂದು, ಏನಿರ್ಬೋದು ಇದ್ರ ಹಿಂದಿನ ರಹಸ್ಯ ಅಂತ ಹೇಳಿ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಕೊನೆಗೂ ಇಲ್ಲಿ ವಲ್ಲಭ ಅಮ್ಮನೇ ಮದುವೆ ಆಗಿಲ್ಲ ಅನ್ನೋ ವಿಷಯ ತಿಳಿತಿದ್ದಾಗನೇ ಯಾರೋ ಮಾಡಿಸಿರ್ಬೇಕು ಅನ್ನೋದನ್ನ ತಿಳ್ಕೊಂಡಂತ ಇಂದ್ರ ಆ ಒಂದು ಸತ್ಯ ಶೋಧನೆಗೆ ಮುಂದಾಗಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ನಿಜವಾಗ್ಲೂ ಗಿರಿಜಾ ಅವರ ಒಂದು ಗಂಡ ನಂದಕುಮಾರ್ ಅವರ ಒಂದು ಗಿರಿಜಾ ಸ್ಟೋರ್ಗೆ ಎಂಟ್ರಿ ಕೊಡ್ತಿದ್ದಾರೆ. ನಿಜವಾಗ್ಲೂ ಐತೆ ಆ ಕಡೆ ನಂದ ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಯಾವಾಗಲೂ ವಲ್ಲಭ ಅಪ್ಪನ ವಿರುದ್ಧವಾಗಿ ಮಾತಾಡ್ತಿದ್ದದ್ದು ನಿಜ, ವಾಯ್ಸ್ ರೇಸ್ ಮಾಡ್ತಿದ್ದದ್ದು ಕೂಡ ನಿಜ. ಆದರೆ ಈ ಬಾರಿ ನಿಜವಾಗ್ಲೂ ಕೂಡ ವಲ್ಲಭ ಮಾತಾಡಿದ ರೀತಿ ಬೇರೆನೇ ಆಗಿತ್ತು. ಹಿಂದೆ ಎಲ್ಲ ಕೂಡ ಮಾತಾಡಬೇಕಿದ್ರೆ ವಾಯ್ಸ್ ರೇಸ್ ಮಾಡ್ತಿದ್ರು ವಲ್ಲಭ, ಆದರೆ ಎಂದೂ ಕೂಡ ಅಪ್ಪನ ಮೇಲಿರೋ ಗೌರವ ಮರ್ಯಾದೆ ಕಡಿಮೆ ಆಗಿರಲಿಲ್ಲ. ಆದರೆ ಈ ಬಾರಿ ನಿಜಕ್ಕೂ ಮರ್ಯಾದೆ ಇಲ್ದಾಗೆ ವಲ್ಲಭ ಮಾತನಾಡ್ಬಿಟ್ರು. ಇದರಿಂದಾಗಿ ನಂದಕುಮಾರ್ ಅವರ ಮನಸ್ಸು ಘಾಸಿಯಾಗಿದೆ. ಅದನ್ನೇ ಗಿರಿಜಾ ಹತ್ರ ಕೂಡ ಹೇಳ್ತಿದ್ದಾರೆ. ಇದರಿಂದಾಗಿ ಗಿರಿಜಾ ಅವ್ರಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಜೊತೆಗೆ ಇಲ್ಲಿ ಅಂಗಡಿಗೆ ಹೋಗ್ತಿದ್ದಾಗೆ ಇಂದ್ರ ಅವರು ಬಂದಿದ್ದೆ, ಅಮ್ಮು ವಲ್ಲಭನೇ ಮದುವೆ ಆಗಿಲ್ಲ ಅಂದರೆ ಅವರಿಬ್ಬರು ಮದುವೆಯನ್ನ ನಿಮ್ಮನೆಯವರೇ ಯಾರು ಮಾಡಿಸಿರ್ಬಹುದಲ್ವಾ ಅನ್ನೋ ಒಂದು ಸುಳಿವನ್ನ ಕೊಡ್ತಾರೆ. ನಿಜವಾಗ್ಲೂ ಅದನ್ನ ಕೇಳಿ ನಂದ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಮನೆಗೆ ಬರ್ತಿದ್ದಾಗೆ ಗಿರಿಜಾ ಅವ್ರ ಹತ್ರ ಹೇಳ್ತಿದ್ದಾರೆ, ನನ್ನ ಮಗ ಅವನೇ ಮದುವೆ ಆಗಿ ಬಂದ ಅಥವಾ ನನ್ನ ಮನೆಯವರೇ ಯಾರಾದರೂ ಅವನ್ನ ಮದುವೆ ಮಾಡಿಸಿದ್ರ ಅಮ್ಮು ಜೊತೆ? ನಿಜವಾಗ್ಲೂ ಆ ರೀತಿ ಏನಾದರೂ ಆಗಿದ್ರೆ ಖಂಡಿತ ನಾನು ಬದುಕಿರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಒಂದು ಮಾತನ್ನ ಕೇಳಿ ಗಿರಿಜಾ ಹಾಗೆ ಮನೆಯ ಮುದ್ದು ಸೊಸೆ ಮೀನಾ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ, ಹೆದರುತ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.